ಜಾರಕಿಹೊಳಿ ಜೊಲ್ಲೆಯ ಅಪ್ಪನಗೌಡ ಪೆನಲ್ಗೆ ಹುಕ್ಕೇರಿ ಕರೆಂಟ್ ಶಾಕ್ ಕೊಟ್ಟು ಹದಿನೈದಕ್ಕೆ ಹದಿನೈದು ಪೆನಲ್ ಟು ಪೆನಲ್ ಗೆದ್ದ ಕತ್ತಿ ಮತ್ತು ಪಾಟೀಲ್ರ ಸ್ವಾಭಿಮಾನ ಪೆನಲ್. ಪಾಟೀಲ್ ಕತ್ತಿ ಪ್ರಯೋಗದಿಂದ ಹುಕ್ಕೇರಿ ಸೇಫ್. ಎಸ್ ವೀಕ್ಷಕರೇ, ನಿನ್ನೆ ನಡೆದ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಅವತ್ತೇ ಡ್ರಾ, ಅಲ್ಲೇ ಅವತ್ತೇ ಬಹುಮಾನ ಪಡೆದ ಸ್ವಾಭಿಮಾನ ಪೆನಲ್ ಡಾಕ್ಟರ್ ಮಹಂತೇಶ್ ಕಡ್ಡಾಡಿ ಅವರ ಮಾತಿನಂತೆ ಜಾರಕಿಹೊಳಿ ನೋಟು, ಕತ್ತಿಗೆ ಓಟು. ಹೀಗೆಲ್ಲ ಸತತ ವಾದ ವಿವಾದಗಳ, ವೈಯಕ್ತಿಕ ಅಪಪ್ರಚಾರ, ಜಗ್ಗಾಟ, ಒಳಗಿನವರು ಹೊರಗಿನವರು ತಿಕ್ಕಾಟ ಇವೆಲ್ಲದರ ಕೊನೆಯ ಹಂತದಲ್ಲಿ ತಲುಪಿ ರಾತ್ರಿ ಎಣಿಕೆ ಪ್ರಾರಂಭದಿಂದ ಕೆಲವೇ ಗಂಟೆಯಲ್ಲಿ ಎಸ್ಸಿ ಎಸ್ಟಿ ಸ್ವಾಭಿಮಾನ ಪೆನಲ್ಗೆ ಗೆಲುವಿನ ಸಂಭ್ರಮದ ಪಟಾಕಿ ಶಬ್ದ. ಕೊನೆಯ ಎಣಿಕೆವರೆಗೂ ಉತ್ತಮವಾದ ಲೀಡ್ ಸ್ವಾಭಿಮಾನ ಪೆನಲ್ಗೆ. ರಾತ್ರಿ ಮೂರು ನಾಲ್ಕು ಗಂಟೆಯವರೆಗೂ ಎಣಿಕೆ ಇನ್ನೂ ಇರುವಾಗ ಅಷ್ಟರಲ್ಲಿ ಸ್ವಾಭಿಮಾನ ಪೆನಲ್ ಗೆಲುವು. ಫಸ್ಟ್ ಮ್ಯಾಚಲ್ಲೇ ಫಸ್ಟ್ ಕ್ಯಾಪ್ ನಮ್ಮದೇ ಅಂತ ಮತದಾರ ಬಂದು ಅಭಿಮಾನಿಗಳು ಪಟಾಕಿ ಸಿಡಿಸಿ ಜೈಕಾರ ಹಾಕಿ ಸಂಭ್ರಮಿಸಿದ್ರು. ಆಯ್ಕೆಯಾದ ಅಭ್ಯರ್ಥಿಗಳು: ಕತ್ತಿ ಲವ್ ರಮೇಶ್ ಬೆಲ್ಲದ ಬಾಗೇವಾಡಿ, ಪಾಟೀಲ್ ಕಲಗೌಡ ಬಸನಗೌಡ ಯಲ್ಲಾಪುರ, ಪಾಟೀಲ್ ವಿನಯ್ ಅಪ್ಪಯ್ಯಗೌಡ ಅಮಿನಬಾವಿ, ಮುಡಸಿ ಶಿವಾನಂದ ಶಿವಪುತ್ರ ಸಂಕೇಶ್ವರ್, ಮಹಾವೀರ್ ವಸಂತ್ ನೀಲಜಗ್ಗಿ ಹುಕ್ಕೇರಿ, ಮದವಾಲ ಶಿವನಗೌಡ ಸತ್ಯಪ್ಪ ಸುಲ್ತಾನ್ಪುರ, ಮುನ್ನೋಳಿ ಲಕ್ಷ್ಮಣ್ ಬಸವರಾಜ್ ಹೆಬ್ಬಾಳ್, ವಾಸೇದಾರ್ ಕೆಂಪಣ್ಣ ಸಾತಪ್ ಹಂಜಾನಟ್ಟಿ, ಕ್ಷೀರಸಾಗರ್ ಮಹಾದೇವ್ ಬಾಬು ಸೋಲಾಪುರ್, ನಾಯ್ಕವಾಡಿ ಮಹಬೂಬಿ ಗೌಸ್ ಆಜುಮ್ ಹುಕ್ಕೇರಿ, ಮೂಡಲಗಿ ಮಂಗಲ ಗುರುಸಿದ್ದಪ್ಪ ಶಿಂದಿಹಟ್ಟಿ, ಕೊಳ್ಳಿ ಗಜಾನನ ನಿಂಗಪ್ಪ ಸಂಕೇಶ್ವರ್, ಸತ್ಯಪ್ಪ ಭರಮಣ್ಣ ನಾಯ್ಕ್ ಬೆಳವಿ, ಸನ್ನಾಯಿಕ್ ಶ್ರೀಮಂತ ಗಂಗಪ್ಪ ಕಣಗಲ, ಲಂಕಪ್ಪ ಗೋಳ್ ಬಸವನ್ನಿ ಸಣ್ಣಪ್ಪ ಗುಟಗುದ್ದಿ.
ಚುನಾವಣೆ ಚೆನ್ನಾಗಿ ನಡೆದೈತ್ರಿ. ಆದ್ರೆ ವೀಲ್ ಚೇರ ಆದ ಇದ ವ್ಯವಸ್ಥೆ ಭಾಳ ಅನಾನುಕೂಲ ಆಗೈತಿ.
ಹೌದು.
ಪಾಪ ಆ ಕಡೆಯಿಂದ ಈ ಕಡೆಯಿಂದ ಬರೋರ್ನ ಇಲ್ಲಿ ತಂದ ಬಿಟ್ಟ ನಂತರ ಹೊಳ್ಳಿ ಒಯ್ಯಾನಿಲ್ಲ. ನೆಟ್ಟಗೆ ಅವ್ರಿಗೆ ವೀಲ್ ಚೇರ್ ವ್ಯವಸ್ಥೆ ಇಲ್ಲ. ಅದನ್ನ ಎ ಸಿ ಅವ್ರು ಮಾಡ್ಬೇಕಾಗಿತ್ರಿ. ಎ ಸಿ ಅವ್ರು ಅದನ್ನ ಪರ್ಫೆಕ್ಟಾಗಿ ಮಾಡಿಲ್ರಿ.
ಈಗಾಗಲೇ ನಾನು ಎ ಸಿ ಅವ್ರಿಗೆ ಮಾತಾಡಿದ್ದೀನಿ. ಎಸ್ ಕೆ ಸ್ಕೂಲಲ್ಲಿ ಕೂಡ ಅದ ಪ್ರಾಬ್ಲಮ್ ಆಗೈತಿ. ಅಲ್ಲಿ ಐದ ವೀಲ್ ಚೇರ್ ಅದಾವು. ಸ್ವಲ್ಪ ಅಡಿಷನಲ್ ವೀಲ್ ಚೇರ್ ಹಾಕೋ ವ್ಯವಸ್ಥೆ ಮಾಡ್ತಾ ಇದೀನಿ. ಪ್ಲಸ್ ಕುಡಿಯೋ ನೀರ್ದು ಅಸ್ತವ್ಯಸ್ತ ಆಗಿತ್ತು ಅಲ್ಲಿ, ಅಲ್ಲಿಯೂ ಕೂಡ ವ್ಯವಸ್ಥೆ ಮಾಡ್ತಾ ಇದೀನಿ. ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೇನೆ ಅಂತ ಹೇಳಿ.
ಸರ್, ಎರಡು ಗುಂಪು ನಡುವೆ
ಚುನಾವಣೆ.
ಅಂದ್ರೆ ಸ್ವಲ್ಪ ವ್ಯವಸ್ಥೆಯಲ್ಲಿ ಸ್ವಲ್ಪ ಸ್ವಲ್ಪ ವಿಫಲ ಆಗಿದೆ.
ವ್ಯವಸ್ಥೆಯಲ್ಲಿ ಜನರಿಗೆ ಒಂದು ಸ್ವಲ್ಪ
ಸರ್ಕಾರ ಅಂತೂ ವಿಫಲ ಆಗಿದೆ ವ್ಯವಸ್ಥೆ ಮಾಡೋದ್ರೊಳಗೆ. ಮತ್ತು ಪೊಲೀಸರು ಯಾರ ಪರ ಅದಾರನು ನೀವು ನೋಡ್ಕೋಬೇಕು.
ಇದಾರೆ.
ಪೊಲೀಸರಿಂದ ಸ್ವಲ್ಪ.